ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir, TATA Tipper ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ?
ಏನು ರೀ ಮಾಲಕ?
ಗಾಡಿ ಮಾಡಲ್ ಎಷ್ಟು?
ಮಾಡಲ್ ಎರಡು ಸಾವಿರ ಹನ್ನೊಂದು ರೀ.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ ನಾಲ್ಕನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಅದ ರೀ.
ಲೋನ್ ಐತಾನ ಗಾಡಿ ಮೇಲೆ?
ಹ್ಞೂ, ನಾಲ್ಕು ಎಂಬತ್ತು ಅದ ರೀ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲೇಮ್ ಮಾಡಿ ಕೊಡ್ತಾರೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೀ.
ಟೈರ್ ಕಂಡೀಷನ್ ಅಣ್ಣ?
ನಾಲ್ಕು ಕೇಸಿಂಗ್ ಟೈರ್ ಅವ ರೀ, ಮುಂದಿನ ಎರಡು ರಿಮೋಟ್ ಅವ.
ಎಷ್ಟು ಟನ್ ಪಾಸಿಂಗ್ ಇತ್ತು ಗಾಡಿ?
ಒಂಬತ್ತುವರೆ.
ಒಂಬತ್ತುವರೆ ಟನ್. ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಹೆಂಗೆ ರೀ ಮಾಲಕ್ರೆ?
ಮೈಲೇಜ್ ಎಷ್ಟು ಕೊಡ್ತದೆ?
ಮೂರರಿಂದ ನಾಲ್ಕು ರೀ.
ಮೂರಿಂದ ನಾಲ್ಕು.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ? ಮ್ಯೂಸಿಕ್ ಪ್ಲೇಯರ್ ಆ ಥರ?
ಹೆಂಗೆ ರೀ ಸರ?
ಮ್ಯೂಸಿಕ್ ಪ್ಲೇಯರು, ಸಬ್ಬು ಆ ಥರ ಹಾಕ್ಸಿದ್ರೆ ಒಳಗಡೆ?
ಎಲ್ಲ ಓಕೆ ಅದ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಕರೆಕ್ಟ್ ರೀ.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಬಿಜಾಪುರ ಡಿಸ್ಟ್ರಿಕ್ಟ್ ಹೊರ್ತಿ.
ಬಿಜಾಪುರ ಡಿಸ್ಟಿಕ್ಕು?
ಹೊರ್ತಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂಬತ್ತು.
ಎಷ್ಟಣ್ಣ?
ಒಂಬತ್ತುವರೆ ಹೇಳ್ತೇನೆ ರೀ.
ಒಂಬತ್ತುವರೆ. ಒಂಬತ್ತು ಟನ್ ಪಾಸಿಂಗ್ ಇದೆ ಗಾಡಿ?
ಹಾಂ ರೀ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಗುಲ್ಬರ್ಗ ಪಾಸಿಂಗ್ ಅದ ರೀ.
ಗುಲ್ಬರ್ಗ.
ಹಾಂ ರೀ.
ಗಾಡಿ ಟನ್ನೇಜ್ ಎಷ್ಟು ಪಾಸಿಂಗ್ ಐತೆ?
ನಮಗೆ ಹತ್ತರಿಂದ ಇಪ್ಪತ್ತು ರೂಪಾಯಿ.
ಲೊಕೇಶನ್ ಗುಲ್ಬರ್ಗನಾ?
ಹಾಂ ರೀ.
ಲೊಕೇಶನ್ ಗುಲ್ಬರ್ಗನಾ?
ಹಾಂ, ಲೊಕೇಶನ್ ಬಿಜಾಪುರ ಡಿಸ್ಟ್ರಿಕ್ಟ್ ಹೊರ್ತಿ ರೀ.
ರೇಟ್ ಎಷ್ಟು ಹೇಳಿದ್ರಿ ಅಣ್ಣ?
ಒಂಬತ್ತುವರೆ.
ಒಂಬತ್ತುವರೆ.
ಹಾಂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಹತ್ತಕ್ಕೆ ಮಾಡ್ತಾರೆ ಸರ್ ಅವ್ರು ಬಂದು.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಆಯ್ತು.